ನಮಸ್ಕಾರ ವೀಕ್ಷಕರೇ, uttara karnatakada adugegalige ಸ್ವಾಗತ. ಇವತ್ತು ನಾನು ಅಕ್ಕಿ ಸಂಡಿಗೆ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತಾ ಇದ್ದೀನಿ. ಇದು ರಿಕ್ವೆಸ್ಟೆಡ್ ವಿಡಿಯೋ. ನನಗೆ ರತ್ನ ಮತ್ತು ತೃಪ್ತಿ ಅನ್ನೋರು ಕಾಮೆಂಟ್ನಲ್ಲಿ ಕೇಳಿದರು ಅಕ್ಕಿ ಸಂಡಿಗೆ ಮಾಡೋದು ಹೇಳ್ಕೊಡಿ ಅಂತ. ಬನ್ನಿ ಹಾಗಾದರೆ ಅದನ್ನ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ.
ಅಕ್ಕಿ ಸಂಡಿಗೆ ಮಾಡೋದಕ್ಕೆ ನಾನು ಇಲ್ಲಿ ದೋಸೆ ಅಕ್ಕಿನ ತಗೊಂಡಿದ್ದೀನಿ. ಎರಡು ಕಪ್ನಷ್ಟು ಅಕ್ಕಿಯನ್ನು ನೀರಿನಲ್ಲಿ ನೆನೆಸಿ ಚೆನ್ನಾಗಿ ತೊಳೆದ್ಬಿಟ್ಟು ಮೂರರಿಂದ ನಾಲ್ಕು ದಿನದವರೆಗೂ ಈ ಅಕ್ಕಿನ ನೀರಿನಲ್ಲಿ ನೆನೆಸಿಟ್ಕೊಳ್ಬೇಕಾಗತ್ತೆ. ಡೈಲಿ ನಾವು ನೀರನ್ನು ಚೇಂಜ್ ಮಾಡಬೇಕು, ಇಲ್ಲಾಂದರೆ ಅಕ್ಕಿ ವಾಸನೆ ಬಂದ್ಬಿಡುತ್ತೆ. ಈ ರೀತಿ ನಾವು ಮೂರ್ನಾಲ್ಕು ದಿನದವರೆಗೂ ಈ ಅಕ್ಕಿ ನೆನೆಸಿಟ್ಕೊಳ್ಳೋದ್ರಿಂದ ನಾವು ಮಾಡುವಂತಹ ಚಕ್ಲಿ ಸಂಡಿಗೆಗಳು ಏನು ತುಂಬ ಚೆನ್ನಾಗಿ ಹಗುರವಾಗಿ ಕ್ರಿಸ್ಪಿಯಾಗಿ ಆಗುತ್ತೆ. ಸೊ ನಾನು ಮೂರು ದಿನದವರೆಗೂ ನೆನೆಸಿಟ್ಟು ನಾಲ್ಕನೇ ದಿನ ಇದನ್ನ ಇನ್ನೊಮ್ಮೆ ಚೆನ್ನಾಗಿ ತೊಳೆದ್ಬಿಟ್ಟು ನೀರನ್ನ ತೆಗೆದು ಈ ಥರ ಇಟ್ಕೊಂಡಿದ್ದೀನಿ. ಈಗ ಇದನ್ನ ನಾವು ರಾತ್ರಿ ದಿನ ಇದು ಮಿಕ್ಸಿ ಮಾಡ್ಕೊಳ್ಬೇಕಾಗತ್ತೆ. ಈಗ ನಾನೀಗ ನೈಟ್ ಮಾಡಿಟ್ಟು ಮಾರನೇ ದಿನ ಇದನ್ನ ಚಕ್ಲಿಗೆ ರೆಡಿ ಮಾಡ್ಕೊಳ್ತೀನಿ. ಇವಾಗ ಇದನ್ನ ಮಿಕ್ಸಿ ಮಾಡ್ಕೊಳ್ಳೋಣ ನುಣ್ಣಗೆ. ಈಗ ನಾನೊಂದು ಜಾರ್ ತೊಗೊಂಡಿದ್ದೀನಿ, ಆ ಜಾರ್ಗೆ ಈ ಅಕ್ಕಿನ ಹಾಕ್ತಾಯಿದ್ದೀನಿ. ಒಂದು ಅರ್ಧ ಕಪ್ನಷ್ಟು ನೀರನ್ನ ಹಾಕ್ಬಿಟ್ಟು ನುಣ್ಣಗೆ ರುಬ್ಕೊಳ್ಳೋಣ. ತುಂಬ ನುಣ್ಣಗೆ ರುಬ್ಕೊಳ್ಬೇಕಾಗತ್ತೆ ಈ ಚಕ್ಲಿಗೆ. ಈಗ ನುಣ್ಣಗೆ ರುಬ್ಕೊಂಡಿರೋ ಹಿಟ್ಟನ್ನು ಒಂದು ಪಾತ್ರೆಗೆ ತೆಗಿತಾ ಇದ್ದೀನಿ. ಇನ್ನೊಂದು ಬ್ಯಾಚಿನಲ್ಲಿ ನಾನು ಈ ಅಕ್ಕಿನ ರುಬ್ಕೊಳ್ತಾ ಇದ್ದೀನಿ. ಈಗ ನಾನು ಎರಡನೇ ಸಾರಿ ಕೂಡ ರುಬ್ಕೊಂಡಿರೋದನ್ನು ಹಾಕ್ಕೊಳ್ತಾ ಇದ್ದೀನಿ. ಈಗ ಹಿಟ್ಟು ರೆಡಿ ಆಯಿತು. ನಾವು ಯಾವ ಕಪ್ಪಿನ ಅಳತೆಯಲ್ಲಿ ನಾವು ಅಕ್ಕಿಯನ್ನು ಅಳತೆ ಮಾಡ್ಕೊಂಡಿರ್ತೀವೋ ಅದೇ ಕಪ್ಪಿನ ಎರಡರಷ್ಟು ನಾವು ನೀರನ್ನು ತಗೊಳ್ಬೇಕಾಗತ್ತೆ. ಈ ಕಪ್ಪಿನ ಅಳತೆಯಲ್ಲಿ ನಾನು ಅಕ್ಕಿನ ಅಳತೆ ಮಾಡ್ಕೊಂಡಿದ್ದೆ. ಅದೇ ಕಪ್ಪಿನ ಅಳತೆಯಲ್ಲಿ ನಾಲ್ಕು ಲೋಟ ಅಂದರೆ ಎರಡು ಲೋಟದಷ್ಟು ಅಕ್ಕಿ ತಗೊಂಡಿದ್ದೀನಿ. ಎರಡು ಲೋಟ ಅಕ್ಕಿಗೆ ನಾಲ್ಕು ಲೋಟದಷ್ಟು ನೀರನ್ನು ಹಾಕೊಳ್ತಾ ಇದ್ದೀನಿ. ಇವಾಗ ಒಂದು ಸ್ವಲ್ಪ ಉಪ್ಪು ಹಾಕೊಂಡ್ಬಿಡೋಣ ಇದಕ್ಕೆ. ಇವಾಗ ಒಂದು ಚಮಚದಷ್ಟು ಹಾಕ್ತಾ ಇದ್ದೀನಿ. ಕಡಿಮೆ ಅಂತ ಅನಿಸಿದರೆ ಸ್ವಲ್ಪ ಟೇಸ್ಟ್ ನೋಡ್ಕೊಂಡ್ಬಿಟ್ಟು ಆಮೇಲೆ ಹಾಕೊಳಕ್ಕೆ ಬರುತ್ತೆ. ಇವಾಗ ನೋಡಿ ನೀರು ಚೆನ್ನಾಗಿ ಕುದೀತಾ ಇದೆ. ನಾನೇನು ರುಬ್ಬಿಟ್ಕೊಂಡಿರ್ತೀನಲ್ಲ ಅಕ್ಕಿನ, ಅಕ್ಕಿ ಹಿಟ್ಟನ್ನು ನಾವು ಒಂದು ಕೈಯಿಂದ ಅಕ್ಕಿ ಹಿಟ್ಟನ್ನು ಹಾಕ್ಕೊಳ್ಬೇಕಾಗತ್ತೆ. ರುಬ್ಬಿರೋ ಹಿಟ್ಟನ್ನು ಒಂದು ಕೈಯಿಂದ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇರ್ಬೇಕಾಗತ್ತೆ ನೋಡಿ ಈ ಥರ. ಯಾಕಂದರೆ ಇದು ಗಂಟು ಗಂಟು ಆಗ್ಬಿಡುತ್ತೆ. ನಾವು ಮೊದಲೇ ಹಾಕ್ಬಿಟ್ಟು ನಾವು ತಿರುವಕ್ಕೆ ಹೋದರೆ ಗಂಟು ಗಂಟುಗಳಾಗ್ಬಿಡುತ್ತೆ. ಸೊ ಒಂದು ಕೈಯಿಂದ ಹಾಕ್ತಾ ಹಾಕ್ತಾ ಇರಬೇಕು ಅಕ್ಕಿ ಹಿಟ್ಟನ್ನು, ಒಂದು ಕೈಯಿಂದ ತಿರುಗ್ತಾ ಇರಬೇಕು. ನೋಡಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು ಇದನ್ನ.
ಇದಕ್ಕೊಂಚೂರು ದಪ್ಪ ತಳ ಇರುವಂತಹ ಪಾತ್ರೆನೇ ತಗೊಳ್ಳಿ, ಯಾಕಂದರೆ ಇದನ್ನ ನಾವು ಒಂದು ಐದು ಒಂದು ಹತ್ತು ನಿಮಿಷದವರೆಗೂ ಸಣ್ಣ ಉರಿಲಿ ಬೇಯಿಸ್ಕೊಳ್ಬೇಕಾಗತ್ತೆ. ಇದು ತೆಳಗಿರೋ ತಳ ತಗೊಂಡ್ಬಿಟ್ರೆ, ತಳ ಇರೋ ಪಾತ್ರೆನ ತಗೊಂಡ್ರೆ ಅದು ಸೀದು ಹೋಗ್ಬಿಡುತ್ತೆ. ಅದಕ್ಕೆ ದಪ್ಪ ಇರುವಂತಹ ತಳದ ಪಾತ್ರೆನೇ ತಗೊಳ್ಳಿ. ನಿಧಾನವಾಗಿ ನಾವು ಇದನ್ನ ಹಿಂಗೆ ಮಗಸ್ತಾ ಇರಬೇಕು. ಆದಷ್ಟು ಉರಿ ಕಡಿಮೆ ಇರಲಿ. ನೋಡಿ, ಈ ಥರ ಇದನ್ನ ತಿರುಗಿಕೊಳ್ಬೇಕಾಗತ್ತೆ. ನೋಡೋದಕ್ಕೆ ಸ್ವಲ್ಪ ಗಂಟು ಗಂಟುಗಳಾಗಿ ಅನಿಸುತ್ತೆ, ಅದನ್ನ ಒಂದೇ ಸಮನೆ ನೀವು ಮಗಸ್ತಾ ಇರಿ, ಅದೆಲ್ಲ ಚೆನ್ನಾಗಿ ಸಾಫ್ಟಾಗಿ ಬರುತ್ತೆ ಮುದ್ದೆ. ಗಟ್ಟಿ ಅಂತ ಅನಿಸಿದ್ರು ಕೂಡ ಇದನ್ನ ಚೆನ್ನಾಗಿ ಬೇಯಿಸ್ಕೊಳ್ಬೇಕು. ನಾನು ಇಲ್ಲಿ ಒಂದು ಸ್ವಲ್ಪ ಟೇಸ್ಟ್ ನೋಡ್ತೀನಿ. ಇವಾಗ ಉಪ್ಪು ಕಡಿಮೆ ಅಂತ ಅನಿಸಿದರೆ ಉಪ್ಪು ಹಾಕ್ಕೊಳ್ತೀನಿ ಇದಕ್ಕೆ. ನೋಡೋಣ, ನನಗೆ ಒಂಚೂರು ಉಪ್ಪು ಕಡಿಮೆ ಅಂತ ಅನಿಸ್ತಾ ಇದೆ, ನಾನು ಸ್ವಲ್ಪ ಉಪ್ಪು ಹಾಕ್ತೀನಿ ಇದಕ್ಕೆ. ಇವಾಗ ಇವಾಗಲೇ ಹಾಕ್ಕೊಂಡ್ಬಿಡೋಣ. ಮತ್ತೆ ಮಿಕ್ಸ್ ಮಾಡ್ಕೊಳ್ಳೋಣ. ಸಣ್ಣ ಉರಿಲಿ ಇದನ್ನ ಬೇಯಿಸ್ಕೊಳ್ಬೇಕಾಗತ್ತೆ. ಇದಕ್ಕೆ ಜಾಸ್ತಿ ನೀರು ಹಾಕಬಾರ್ದು. ಒಂದು ಕರೆಕ್ಟಾಗಿ ಅಳತೆಗೆ ಒಂದು ಕಪ್ ಅಳತೆಗೆ ಎರಡರಷ್ಟು ನೀರು ತಗೊಳ್ಳಿ ಸಾಕು. ಇದನ್ನ ಮೇಲಿಂದ ಕೆಳಗೆ, ಕೆಳಗಿಂದ ಮೇಲೆ ಮಾಡ್ತಾ ಇರ್ಬೇಕು. ಯಾಕಂದರೆ ಚೆನ್ನಾಗಿ ಬೇಯಬೇಕು, ಅದು ಹಿಟ್ಟು ಸಮನಾಗಿ ಬೇಯಬೇಕು. ಸೊ ಇದನ್ನ ಒಂದು ಸೌಟ್ನಿಂದ, ನಾ ಮರದ ಸೌಟ್ ತೊಗೊಂಡಿದ್ದೀನಿ. ಮೊದಲು ಸಿ ಸ್ಟೀಲ್ ಸೌಟ್ ತೊಗೊಂಡಿದ್ದೆ, ಇವಾಗ ಮರದ ಸೌಟ್ನಿಂದ ಕೆಳಗಿನ ಹಿಟ್ಟು ಮೇಲೆ, ಮೇಲಿನ ಹಿಟ್ಟು ಕೆಳಗೆ ಮಾಡಿದರೆ ಚೆನ್ನಾಗಿ ಎಲ್ಲ ಒಂದಕ್ಕೊಂದು ಸಮನಾಗಿ ಬೇಯ್ಕು ಬೇಯುತ್ತೆ. ಇದು ಮುದ್ದೆ ಸರಿಯಾಗಿ ಬೇಯಲಿಲ್ಲ ಅಂದರೆ, ಈ ಚಕ್ಲಿ ಮುದ್ದೆ ಸರಿಯಾಗಿ ಬೇಯಲಿಲ್ಲ ಅಂದರೆ ನಾವು ಮಾಡುವಂಥ ಚಕ್ಲಿನ ಗಟ್ಟಿಯಾಗಿ ಬಂದ್ಬಿಡುತ್ತೆ, ಅದು ಹಗುರವಾಗಿ ಕ್ರಿಸ್ಪಿಯಾಗಿ ಆಗಲ್ಲ. ಅದಕ್ಕೆ ಮುದ್ದೆನ ಚೆನ್ನಾಗಿ ಬೇಯಿಸ್ಕೊಳ್ಳೋದೇ ಇದರಲ್ಲಿ ಒಂದು ಇದು ಇರೋದು, ಜಾಣತನ ಇರೋದು. ಅದಕ್ಕೆ ಮುದ್ದೆ ಮಾತ್ರ ಚೆನ್ನಾಗಿ ಬೇಯಿಸ್ಕೊಳ್ಳಿ, ಸಣ್ಣ ಉರಿಲಿ ಚೆನ್ನಾಗಿ ಬೇಯಿಸ್ಕೊಂಡ್ರೆ ಚಕ್ಲಿ, ನಾವು ಮಾಡುವಂತಹ ಚಕ್ಲಿ ಆಗಲಿ, ಪೇಣೆ ಆಗಲಿ, ಅಥವಾ ಒಂದು ಸೇವ್ ಆಗಲಿ ತುಂಬ ಚೆನ್ನಾಗಿ ಬರುತ್ತೆ. ಹಗುರವಾಗಿ ಕ್ರಿಸ್ಪಿಯಾಗಿ ಚೆನ್ನಾಗಿ ಬರುತ್ತೆ.
ಈಗ ಹೀಗೆ ಸುಮಾರು ಸಲ ನಾವು ಇದನ್ನ ತಿರು ತಿರುவோದು ಮತ್ತು ಒಂದು ಎರಡು ನಿಮಿಷ ಬಿಡೋದು, ಆ ನಂತರ ನಾವು ಹಿಂಗೆ ಸುಮಾರು ಸಲ ನಾವು ಇದನ್ನ ಹಿಂಗೆ ಮಾಡಬೇಕಾಗತ್ತೆ. ಇದು ಚೆನ್ನಾಗಿ ಬೇಯಬೇಕು ಅಂದರೆ ತಳ ಸೀದ್ ಹೋಗದೆ ಇರೋ ಹಾಗೆ ಅವಾಗವಾಗ ಮಧ್ಯೆ ಮಧ್ಯೆ ಇದನ್ನ ಮಗಸ್ತಾ ಇರಬೇಕು. ನಾನು ಈಗ ಒಂದು ಪ್ಲೇಟ್ನ ಮುಚ್ಚಿಬಿಟ್ಟು ಇದಕ್ಕೆ ನಾನು ಒಂದು ಹದಿನೈದು ನಿಮಿಷದವರೆಗೂ ಇದನ್ನ ಸಣ್ಣ ಉರಿಲಿ ಬೇಯಿಸ್ಕೊಳ್ತೀನಿ. ಆ ಹದಿನೈದು ನಿಮಿಷದಲ್ಲಿ ಮಧ್ಯೆ ಮಧ್ಯೆ ನಾನು ಒಂದು ಸ್ವಲ್ಪ ಇದನ್ನ ಮಗಸ್ತಾ ಇರ್ತೀನಿ, ಯಾಕಂದರೆ ಹಾಗೆ ಬಿಟ್ಬಿಟ್ರೆ ಅದು ಸ ತಳ ಸೀದ್ ಹೋಗ್ಬಿಡತ್ತೆ. ಈಗ ಒಂದು ಪ್ಲೇಟ್ ಮುಚ್ಕೊಂಡ್ಬಿಟ್ಟು ಹದಿನೈದು ನಿಮಿಷದವರೆಗೂ ಬೇಯಿಸ್ಕೊಳ್ಳೋಣ. ನೋಡಿ, ನಾನೀಗ ಈ ಚಕ್ಲಿ ಒರಳಿಗೆ ಈ ಮುದ್ದೆನ ತಗೊಂಡ್ಬಿಟ್ಟು ಹಾಕೊಳ್ತಾ ಇದ್ದೀನಿ. ಇದಕ್ಕೆ ಒರಳಿಗೆ ಎಷ್ಟು ಹಿಡಿಯುತ್ತೋ ಅಷ್ಟು ಹಾಕ್ಕೊಂಡು ಸ್ವಲ್ಪ ಕೈನ ನೀರಿನಿಂದ ಹತ್ಕೊಳ್ಳಿ. ನಾನಿಲ್ಲಿ ವಿಡಿಯೋ ತೋರಿಸೋದ್ರ ಸಲುವಾಗಿ ಸ್ವಲ್ಪ ಪ್ರಮಾಣದಲ್ಲಿ ನಾನು ಈ ಮುದ್ದೆನ ಮಾಡ್ಕೊಂಡಿದ್ದೀನಿ, ಈ ಚಕ್ಲಿ ಮುದ್ದೆನ. ಸೊ ಹಿಂಗಾಗಿ ನಾನು ಪ್ಲೇಟ್ನಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ನೀವು ಬೇಕಿದ್ದರೆ ಡೈರೆಕ್ಟಾಗಿ ಬಿಸಿಲಲ್ಲೇ ನಾವು ಒಂದು ಪ್ಲಾಸ್ಟಿಕ್ ಶೀಟ್ ಮೇಲೆ ಹಾಕ್ಕೋಬೋದು. ಜಾಸ್ತಿ ಮುದ್ದೆ ಏನಾದರೂ ಮಾಡ್ಕೊಂಡಿದ್ರೆ ಒಂದು ಪ್ಲೇಟ್ ಶೀಟ್ ಪ್ಲಾಸ್ಟಿಕ್ ಶೀಟ್ನಲ್ಲಿ ಹಾಕ್ಕೋಬೋದು. ಸ್ವಲ್ಪ ಇದ್ದರೆ ಈ ಥರ ದೊಡ್ಡ ದೊಡ್ಡ ತಟ್ಟೆಗಳಿಗೆಲ್ಲ ಹಾಕೊಂಡ್ಬಿಟ್ಟು ನಾವು ಇಟ್ಕೋಬೋದು. ನಿಮಗೆ ಅನುಕೂಲ ಯಾವ ರೀತಿ ಅನುಕೂಲ ಆಗುತ್ತೆ ಆ ರೀತಿ ಮಾಡ್ಕೊಳ್ಳಿ. ನೋಡಿ, ಈ ಥರ ಇಡ್ತಾ ಇದ್ದೀನಿ. ನೋಡಿ, ಈ ಥರ ಮಾಡ್ಕೊಂಡಿದ್ದೀನಿ. ಈಗ ಇದೇ ಥರ ನಾವು ಪೇಣೆ ಮತ್ತು ಸೇವ್ನಿಂದ ಕೂಡ ಮಾಡ್ಕೋಬಹುದು. ಈಗ ನಾನು ಸೇವ್ ಬಿಲೆದು ಹಾಕಿದ್ದೀನಿ. ಇದನ್ನು ನೋಡಿ ಹೀಗೆ ಮಾಡ್ಕೊಳ್ತಾ ಇದ್ದೀನಿ. ಇದಂತೂ ಚಕ್ಲಿಗಿಂತನೂ ಕೂಡ ತುಂಬ ಹಗುರವಾಗಿ ಆಗುತ್ತೆ ಎಣ್ಣೆಯಲ್ಲಿ ಕರೆದಾಗ. ನೋಡಿ, ಈ ಥರ ಮಾಡ್ಕೊಂಡಿದ್ದೀನಿ. ಈಗ ಇದೇ ರೀತಿ ಪೇಣೆ ಬಿಲ್ಲೆನೂ ಹಾಕಿಬಿಟ್ಟು ನಾನು ಈ ಥರ ಮಾಡಿಟ್ಕೊಂಡಿದ್ದೀನಿ. ಈಗ ಇವನ್ನೆಲ್ಲ ಬಿಸಿಲಿಗೆ ಒಣಗಿಸೋಕೆ ಇಡೋಣ. ನಾವು ಈ ಥರ ಟ್ರೇದಲ್ಲೇ ಹಾಕಿಡೋದ್ರಿಂದ ತುಂಬ ಈಸಿಯಾಗಿ ನಾವು ಇವನ್ನ ಎತ್ತಿ ಬಿಸಿಲಿಗೆ ಇಡ್ಬೋದು. ಇಲ್ಲಾಂದ್ರೆ ಜಾಸ್ತಿ ಇದ್ದರೆ ಪ್ಲಾಸ್ಟಿಕ್ ಶೀಟ್ ಮೇಲೆ ಕೂಡ ಹಾಕೋಬೋದು. ಇವಾಗ ಇದನ್ನ ಎರಡರಿಂದ ಮೂರು ದಿನದವರೆಗೂ ಇದನ್ನ ಬಿಸಿಲಿಗೆ ಒಣಗಿಸ್ಕೊಳ್ಳೋಣ. ಈಗ ಅಕ್ಕಿ ಸಂಡಿಗೆನ ನಾನು ಒಂದು ಎರಡರಿಂದ ಮೂರು ದಿನದವರೆಗೂ ಬಿಸಿಲಿಗೆ ಒಣಗಿಸಿಟ್ಕೊಂಡಿದ್ದೀನಿ. ನೋಡಿ, ಈ ಥರ ಆಗಿದೆ. ಈ ಚಕ್ಲಿ ಏನಿದೆ ಅಲ್ಲ ನೋಡಿ, ಹಿಂಗೆ ಒಣಗಿದ ಮೇಲೆ ಇಷ್ಟು ತೆಳ್ಳಗಾಗಿದೆ, ಈ ಥರ ಕಾಣಿಸ್ತಾ ಇದೆ. ಹಾಗೆ ರಿಬ್ಬನ್ ಏನಿದೆ, ರಿಬ್ಬನ್ ಸಂಡಿಗೆ, ಪಾಪಡ್ ಸಂಡಿಗೆ ಅಂತ ಹೇಳ್ತಾರಲ್ಲ, ಅದು ಈ ಥರ ಆಗಿದೆ. ಮತ್ತು ಇದು ಸೇವ್ ಸಂಡಿಗೆ ಇದೆ ಅಲ್ಲ, ಈ ಥರ ಎಲ್ಲ ಒಣಗಿಸಿಟ್ಕೊಂಡಿದ್ದೀನಿ. ಈಗ ನಿಮಗೆ ಎಣ್ಣೆಯಲ್ಲಿ ಕರೆದು ಹೇಗಾಗಿದೆ ಅಂತ ತೋರಿಸ್ತೀನಿ ಬನ್ನಿ. ಹಾಗಾದರೆ ಎಣ್ಣೆ ಕಾಯೋದಕ್ಕೆ ಕೂಡ ಇಟ್ಕೊಂಡಿದ್ದೀನಿ. ಈಗ ಎಣ್ಣೆಯಲ್ಲಿ ಕರಿತಾ ಇದ್ದೀನಿ. ಈಗ ಎಣ್ಣೆ ಕಾದಿದೆ. ಮೊದಲು ಒಂದು ಬಿಟ್ಟು ನೋಡ್ತೀನಿ.
ನೋಡಿ, ಈ ಥರ ಸಣ್ಣ ಸೈಜ್ ಇರೋ ಸಂಡಿಗೆಗಳೆಲ್ಲ ಈ ಥರ ಅರಳುತ್ತವೆ ಎಣ್ಣೆಯಲ್ಲಿ ಹಾಕಿದಾಗ. ಒಂದೊಂದೇ ಬಿಟ್ಕೊಳ್ತೀನಿ. ಇವಾಗ ಎಣ್ಣೆ ಕಾದಿದೆ. ಹಿಟ್ಟು ಮಾತ್ರ ಚೆನ್ನಾಗಿ ಬಂದಿದ್ರೆ ಈ ಥರ ಹಗುರವಾಗಿ ಮತ್ತು ಅವೇ ಅರಳ್ಕೊಳ್ತವೆ ಎಣ್ಣೆಯಲ್ಲಿ ಹಾಕಿದಾಗ. ಹಿಟ್ಟು ಚೆನ್ನಾಗಿ ಬೇಯಲಿಲ್ಲ ಅಂದರೆ ನಮಗೆ ಇದು ಸಂಡಿಗೆಗಳು ಚೆನ್ನಾಗಿ ಅರಳ್ಕೊಳ್ಳಲ್ಲ, ಮತ್ತು ಗಟ್ಟಿಯಾಗಿ ತಿನ್ನೋವಾಗ ಗಟ್ಟಿಯಾಗಿ ಬಾಯಿಗೆ ತಿನ್ನೋಕ್ಕಾಗಲ್ಲ, ಅಷ್ಟು ಗಟ್ಟಿಯಾಗಿಬಿಡ್ತವೆ. ಹಿಟ್ಟು ಮಾತ್ರ ಚೆನ್ನಾಗಿ ಬೇಯಬೇಕಿದು. ನೋಡಿ, ಈ ಥರ ಆಗಿದೆ ಅಂತ. ನೋಡಿ, ಈ ಥರ ಕ್ರಿಸ್ಪಿಯಾಗಿ ಚೆನ್ನಾಗಿ ಕರ್ಕೊಂಡಿದ್ದೀನಿ. ಇವಾಗ ಒಂದು ಪ್ಲೇಟ್ಗೆ ಸರ್ವ್ ಮಾಡ್ಕೊಳ್ಳೋಣ. ನೋಡಿದ್ರಲ್ಲ ವೀಕ್ಷಕರೇ, ಎಷ್ಟು ಚೆನ್ನಾಗಿ ಕ್ರಿಸ್ಪಿಯಾಗಿ ಹಗುರವಾಗಿ ನೋಡೋದಕ್ಕೂ ಕೂಡ ಚೆನ್ನಾಗಿ ಕಾಣಿಸ್ತಾ ಇದೆ. ಈಗ ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ, ಎಷ್ಟು ಹಗುರವಾಗಿ ಆಗಿದೆ ನೋಡಿ. ಇದು ಚಕ್ಲಿನೂ ಅಷ್ಟೇ, ನಾವು ಯಾವ ಒಂದೇ ಹಿಟ್ಟಿನಿಂದ ನಮ್ಗೆ ಯಾವ ಥರ ಬೇಕೋ ಆ ಥರ ಮಾಡ್ಕೋಬೋದು. ಇದು ರಿಬ್ಬನ್ ಪಾಪಡ್ ಸಂಡಿಗೆ ನೋಡಿ, ಇದು ಎಷ್ಟು ಹಗುರವಾಗಿ ಆಗಿದೆ ಅಂತ. ತುಂಬ ಚೆನ್ನಾಗಿ ಬರುತ್ತೆ. ಈವ್ನಿಂಗ್ ಸ್ನ್ಯಾಕ್ಸ್ ಅಂತ ಟೀ ಕಾಫಿ ಜೊತೆ ತಿನ್ಬೋದು, ಅಥವಾ ಒಂದು ಹಬ್ಬ ಸಣ್ಣ ಹಬ್ಬಗಳಲ್ಲೆಲ್ಲ ನಮಗೆ ಈ ಥರ ಒಂದು ಸಂಡಿಗೆ, ಹಪ್ಪಳ ಸಂಡಿಗೆಗಳಂತೂ ಬೇಕೇ ಬೇಕು. ಇವತ್ತು ನಾನು ಮಾಡಿರೋ ಈ ರೆಸಿಪಿ ನಿಮಗೆಲ್ಲ ಇಷ್ಟವಾಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಫಸ್ಟ್ ಟೈಮ್ ನೀವೇನಾದರೂ ನನ್ನ ವಿಡಿಯೋನ ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಪ್ರೆಸ್ ಮಾಡಿದರೆ ನಾನು ಹೊಸ ವಿಡಿಯೋ ಹಾಕಿರೋದು ಒಂದು ನಿಮಗೆ ನೋಟಿಫಿಕೇಷನ್ ಬರುತ್ತೆ. ನಮಸ್ಕಾರ, ಧನ್ಯವಾದಗಳು.